ಆತ್ಮೀಯ ರೈತ ಬಾಂಧವರೇ ನಮಸ್ಕಾರ. ಪ್ರಸ್ತುತ ನಾವು ಯಾವ ಸರ್ ಇದು ಮಾಸ್ಟ್ರೆ?
ಸಿಂಗರಮಾರನಹಳ್ಳಿ.
ಸಿಂಗ್ರಮಾರ್ನಳ್ಳಿ. ಮಾಸ್ಟ್ರು ನಿಮ್ಮ ಹೆಸರು ಸರ್?
ಪ್ರಕಾಶ್ ಅಂತ.
ಪ್ರಕಾಶ್ ಅಂತ ಮಾಸ್ಟ್ರು. ಸೊ ನಾನು ವಿಸಿಟ್ ಮಾಡಿ ಎಷ್ಟು ದಿನ ಆಯಿತು ಸರ್ ಇದು?
ನೀವು ವಿಸಿಟ್ ಮಾಡಿ 20 ದಿನ ಆಯಿತು.
20 ದಿನ ಆಯಿತು. ಸೊ ನಾನು ವಿಸಿಟ್ ಮಾಡೋದಕ್ಕಿಂತ ಮುಂಚೆ ಸಿಂಗ್ರಮಾರ್ನಲ್ಲಿ ಯಾವ ಹೋಬ್ಳಿ ಇದು?
ಬಿಳಿಕೆರೆ ಹೋಬಳಿ.
ಬಿಳಿಕೆರೆ ಹೋಬಳಿ, ಯಾವ ತಾಲೂಕು? ಹುಣಸೂರು ತಾಲೂಕು, ಬಿಳಿಕೆರೆ ಹೋಬಳಿ, ಸಿಂಗರಮಾರನಹಳ್ಳಿ, ಮೈಸೂರು ಜಿಲ್ಲೆ.
ಮೈಸೂರು ಜಿಲ್ಲೆ.
ಸೊ ಪ್ರಕಾಶ್ ಮಾಸ್ಟ್ರು ಅಂತ ನನಗೊಂದು ಫೋನ್ ಬರುತ್ತೆ, ಸರ್ ಶುಂಠಿ ಪೂರ್ತಿ ಎಲ್ಲ ಹೋಗ್ತಿದೆ, ಏನು ಕಾಣಿಸ್ತಿಲ್ಲ, ಎಲ್ಲ ಸತ್ತೋಗ್ತಿದೆ.
ಮಾಡಿ ನಾವು
ಹಾಂ, ಒಂದು ಫೋನ್ ಬರುತ್ತೆ, ಕೀಳಿಸ್ಬಿಟ್ಟು ಕೊಟ್ಬಿಡ್ಲಾ ತಗಿ ಅಂತ.
ಕಿತ್ತಾಕ್ಬಿಡೋದು ಅಂದ್ಬಿಟ್ಟು.
ಕಿತ್ತಾಕ್ಬಿಟ್ಟನ. ಬಂಡವಾಳ ಎಷ್ಟು ಹಾಕಿದ್ರಿ 4 ಎಕರೆಗೆ?
4 ಎಕರೆಗೆ ಒಂದು 16 ಲಕ್ಷ ಹಾಕಿದೆ ಈಗ.
16 ಲಕ್ಷ ಹಾಕಿದ್ರು. ಬಟ್ ಆದರೆ ಆ ಶುಂಠಿ ಹೋಗ್ತಿದ್ ನೋಡ್ಬಿಟ್ಟು ಕಿತ್ಬಿಟ್ಟು ಕೊಟ್ಬಿಡೋಣ ಅಂತ ಕೇಳಕ್ಕೆ ಅಂತ ಫೋನ್ ಮಾಡಿದ್ರು.
ಫೋನ್ ಮಾಡಿದ್ದೆ.
ಹಾಂ, ಆಮೇಲೆ ಏನಾಯ್ತು ಸರ್?
ಆಮೇಲೆ ಏನಾದಾಗ ಇವರು ಆ ಥರದ ಮಾಡಬೇಡಿ, ನಾನು ಬಂದು ಸ್ಪಾಟ್ ವಿಸಿಟ್ ಮಾಡ್ತೀನಿ, ಅಲ್ಲಿ ತನಕ ನೀವು ಏನು ಮಾಡಬೇಡಿ, ಸುಮ್ಮನೆ ಅಂದರು.
ಅಲ್ಲಿವರೆಗೂ
ಅಂದಾಗ ನಾವು ಸ್ಪಾಟ್ ಬಂದು ನೋಡಿದಾಗ ಅಯ್ಯಯ್ಯೋ ಈಗ ಆಗ್ಬಿಟ್ಟಿದೆಯಲ್ಲ ಅಂತ ತಿಳ್ಕೊಂಡು ಇವರು ಏನು ನೀವು ಕ್ರಮ ಮಾಡಬೇಕು ಅಂತ ನಾನೊಂದು ಔಷಧಿ ಹೇಳ್ತೀನಿ, ಅದನ್ನು ನೀವು ಫಸ್ಟ್ ಸ್ಪ್ರೇ ಮಾಡಿ, ಏನು ಮಾಡೋಕೆ ಯಾವ ಕೆಮಿಕಲ್ಲು ಕೊಡೋಕೆ ಹೋಗ್ಬೇಡಿ, ಭಾರಿ ಕಮ್ಮಿ ಇರೋದು, ನೀವು ಮಾಡಿ ಅಂದಾಗ ಅದನ್ನು ನಾವು ಮಾಡ್ದೋ. ಮಾಡಿದ್ಮೇಲೆ ನಮಗೆ ಸಂಜೆ ಹೊತ್ತಿಗೆ ಗೊತ್ತಾಗುತ್ತೆ ಅಂತಂದ್ರೆ ನಾನು ಅನುಮಾನ ಬಂತು ನನಗೆ, ಸಂಜೆ ಹೊತ್ತಿಗೆ ಹೆಂಗೆ ಗೊತ್ತಾಗುತ್ತೆ ಇದು ನೋಡೋಣ ಅನ್ಕೊಂಡು ಹೊಡೆದ್ಬಿಟ್ಟು 3 ಗಂಟೆ ಅಷ್ಟೊತ್ತು ನೋಡ್ದೋ. ನಮಗೆ ಮನಸ್ಸಿಗೆ ಒಂದು ಸ್ವಲ್ಪ ಏನೋ ಕಾಣ್ತಾ ಇದೆಯಲ್ಲ ಅಂತ. ಆಮೇಲೆ ಬೇರೆ ತಡಿ ನಮ್ದಕ್ಕಿಂತ ಬೇರೆಯವ್ರನ್ನ ಕೇಳೋಣ ಹೆಂಗೆ ಕಾಣಿಸ್ತಿದೆ ಈಗ ಶುಂಠಿ ಔಷಧಿ ಹೊಡೆದ್ಮೇಲೆ ಅಂದಾಗ, ಇಲ್ಲ ಇಲ್ಲ ಚೇಂಜ್ ಕಾಣ್ತಾ ಇದೆಯಲ್ಲ ಆಗಲೇ ಅಂದರು. ಆಗ ಇವಾಗ ನಾವು ಫೋನ್ ಮಾಡಿದೆ ಇವ್ರಿಗೆ. ಫೋನ್ ಮಾಡಿದಾಗ ಇನ್ನು 3 ದಿನ ಬಿಟ್ಟ ಮೇಲೆ ನೋಡಿ ಮಾಸ್ಟ್ರೇ, ಬೆಳಿಗ್ಗೆ ಹೊತ್ತು ನೋಡಿ ಇನ್ನೂ ಚೆನ್ನಾಗಿ ಕಾಣುತ್ತೆ ಅಂದರು. ಅವಾಗ ನಾವು 3 ದಿನ ಬಿಟ್ಟು ನೋಡಿದ್ಮೇಲೆ ನಮ್ಮದು ಶುಂಠಿ ಸತ್ತೋಯ್ತಿದ್ದೆಲ್ಲ ಬದಿಕಳಕ್ಕಾಯ್ತು, ಮತ್ತು ಚೆನ್ನಾಗಿ ಬಂತು, ಕಲರ್ ಚೇಂಜ್ ಆಯಿತು, ಎಲ್ಲ ಆಗಿ ಎಷ್ಟೋ ಉಳೀತು. ಈಗ ನಮಗೆ ಸಮಾಧಾನ ಆಯಿತು, ಮನ್ಸಿಗೆ ಒಂದು ಸ್ವಲ್ಪ ಮುದ ಕೊಡುತ್ತೆ ನೋಡು ಅಂದರು. ಅದೇ ರೀತಿ ಚೆನ್ನಾಗಿ ಬಂತು.
3 ದಿನಕ್ಕೆ ಚೇಂಜ್ ಆಯಿತು ಶುಂಠಿ.
3 ದಿನಕ್ಕೆ
ಶುಂಠಿ 3 ದಿನಕ್ಕೆ ಶುಂಠಿ ಎಲ್ಲ ಆದ ಬದಲಾವಣೆ ನೋಡಿ ಇವತ್ತ ಪೂರ್ತಿ ಡ್ರೆಂಚಿಂಗು ಸ್ಪ್ರೇಗೆ ಏನೇನು ಬೇಕೆಲ್ಲ ಆರ್ಡ್ರ್ ಹಾಕಿ ಅಡ್ವಾನ್ಸ್ ಹಾಕಿ ತರಿಸ್ಕೊಂಡಿದ್ದಾರೆ. ಶುಂಠಿ ನೋಡಮ್ ಬನ್ರಿ. ಒಂದೊಂದು ಮೆಕ್ಯಾನಿಕಲ್ ಡ್ಯಾಮೇಜ್ ಐತೆ ಇರಲಿ.
ಇಲ್ಲಿ ವಾಟ ನೀರೆಲ್ಲ ಇಲ್ಲಿ ಬರುತ್ತಲ್ಲ.
ಈಗೆಲ್ಲ ವಾಟ ಏನಕ್ಕೆ ಹಿಂಗಾಯ್ತು ಆಯ್ತು ಅಂತ ಇದ್ರಲ್ಲ, ಹೋಗೋರೆಲ್ಲ ನಿಲ್ಸ್ಬಿಟ್ಟು ಕೇಳೋರು. ಇವಾಗ ನಿಲ್ಸ್ಬಿಟ್ಟು ಚೇಂಜ್ ಆಗ್ಬಿಡ್ತಲ್ಲ, ಚೇಂಜ್ ಆಗ್ಬಿಡ್ತಲ್ಲ.
Take the next left.
ಎಲ್ಲ ಶುಂಠಿ ಚೇಂಜ್ ಆಯ್ತಲ್ಲ ಅಂತ ಕೇಳ್ತಿದ್ದಾರೆ ನಿಮ್ಮನ್ನ ಹಂಗಾದ್ರೆ. ಮತ್ತೆ ಹೇಳ್ರಿ ನಮ್ಮ ಬಗ್ಗೆ ಎಲ್ಲ.
ಈ ಥರ ನಾವು ಅದು ಬರಲ್ಲ ಅನ್ಕೊಂಡಿದ್ದು ಸುಳಿಗಳು. ನೀವು ಹೇಳಿದ್ರಲ್ಲ ಬರುತ್ತೆ ಅಂತ. ಬರುತ್ತೆ ಹೊಸ ಸುಳಿ ನೋಡಿ, ಅದು ಕಟ್ಟಾಗಿರೋದಿಲ್ಲ ಅಂತ. ಎಲ್ಲ ಮುದ್ರೋಗಿತ್ತಲ್ಲ ಅದು, ಒಂಥರ ಮುದಿ ಆದಂಗೆ ಆಗಿತ್ತಲ್ಲ, ಫುಲ್ ಕಿತ್ಕೊಂಡ್ಬಿಡ್ತಿಲ್ಲ ಕುಡಿ.
ಮತ್ತೆ ಹೇಳಿ ನಮ್ಮ ಬಗ್ಗೆ ಎಲ್ಲ ರೈತರಿಗೆ ಬಂದು ಕೇಳೋರಿಗೆಲ್ಲ.
ಹೇಳ್ತೀನಿ. ನಾ ಹೇಳ್ತಿದ್ದೀನಲ್ಲ, ನಾನು ಯಾರ್ದು ಫಾಲೋ ಮಾಡಲ್ಲ, ನಾನು ಅವ್ರದ್ದೇ ಫಾಲೋ ಮಾಡ್ತಿರೋದಂತ.
ನೋಡಿ ಮೊಳಕೆ ಹೆಂಗ್ ಬರ್ತಾ ಐತೆ.
ಬರ್ತಿದೆ ಅಲ್ಲ. ಇವರು ಕೆಲಸ ಮಾಡೋರು ಹೇಳ್ತಿದ್ದಾರೆ ಸರ್, ಏನು ತಪ್ಪಾಗಲ್ಲ ಬಿಡಿ, ನಾವು ಫಸ್ಟ್ ಈಗ ಇದಕ್ಕೆ ಕೆಲಸ ಮಾಡಕ್ ಬಂದಿನ, ಇದೇನು ಹಿಂಗಾಗೋಗಿದೆ ಅಂತ ಆರೆ 2 ದಿನಕ್ಕೆ ಚೇಂಜ್ ಆಗೋಯ್ತು. ಬರ್ತಿದೆ ಮೊಳೆ, ಏನು ಹೆದರ್ಕೊಬಿಡಿ ನೀವು ಅಂತಿದ್ದಾರೆ ನಮಗೆ ಇವರು.
ಏನಿಲ್ಲ, ಒಂದು ಟ್ರೆಂಚಿಂಗ್ ಕೊಡಿ, ಇನ್ನೊಂದು ಟ್ರೆಂಚಿಂಗ್ 20 ದಿನ ಬಿಟ್ಟು ಒಂದು ಕೊಟ್ಬಿಟ್ಟು ನೋಡಿ, ಸುತ್ತಮುತ್ತ ಯಾರ್ದು ಶುಂಠಿ ಇರಬಾರ್ದು.
ಈಗ ಈ ಟ್ರೆಂಚಿಂಗ್ ಕೊಟ್ಟ ಮೇಲೆ ಔಷಧಿ ಹೊಡೆಯಕ್ಕೆ ಒಂದು ವಾರ ಬೇಕಾ?
ಹಾಂ, ಒಂದು ವಾರ ಬೇಕು.
ನಾನು ಫೋನ್ ಮಾಡ್ತೀನಲ್ಲ, ಆಮೇಲೆ ತಿರುಗಿ ಇನ್ನೊಂದು ಟ್ರೆಂಚಿಂಗು.
ಇನ್ನೊಂದು ಟ್ರೆಂಚಿಂಗು. ಯಾಕೆ ನಮಗೆ ಟೈಮ್ ಇಲ್ಲ, ಇಲ್ಲ ಅಂದಿದ್ರೆ ನಾವು
ಮಿಷಿನಲ್ಲೇ ಕೊಡ್ಬೋದಾ ಟ್ರೆಂಚಿಂಗು?
ಲೋಟದಲ್ಲಿ ಕೊಡ್ಸಿ ಮಾಸ್ಟ್ರೆ.
ಇದು ಇದ್ರದ್ದು ಬರುತ್ತಲ್ಲ, ಪೆಟ್ರೋಲ್ ಮೋಟ್ರು.
ಬೆಸ್ಟು, ಸಿಡಿಯಂಗಿಲ್ಲ.
ಸಿಡಿಯಲ್ಲ, ಬರೀ ಅದು ಚಿರ್ರಂತ ಬರುತ್ತೆ ಕಡ್ಡಿ ಹಂಗೆ.
ಸಿಡಿಯಂಗಿಲ್ಲ, ಸಿಟ್ರೆ ಸುಟ್ಟಂಗಾಗುತ್ತೆ.
ಗಿಡಕ್ಕೆ ಹೋಗ್ಬಾರ್ದಾ?
ಹ್ಞೂ ಹ್ಞೂ ಬಡ್ಡಿಗೆ ಒಯ್ಬೇಕು.
ಕಡ್ಡಿಗೆ ಒಯ್ಬೇಕು, ಗಡ್ಡಿಗೆನೆ.
ಏನು ಇರ್ಲಿ ಕಣೋ, ಹಿಂಗ್ ಬಂದ್ ನೋಡಿರೆ ಗಾನ ಬೆಡ್ಡಲ್ಲಿ.
ನೀವು ಹೇಳ್ತಾರ.
ನಾವು ಇಲ್ಲಿ ಬಿಡುತ್ತಾನೆ ಇಲ್ಲಿ.
ಹಾ, ಅಲ್ಲಿಗೆ ಬಿಡಿ.
ಬಿಡಬಾರ್ದು.
ಅಲ್ಲ, ಬಡ್ಡಿಗೆ ಬಿಡಿ.
ಇಲ್ಲಿ ಬಿಡಬೇಕು.
ಇಲ್ಲಿ ಬಿಡ್ಬೋದು.
ಇಲ್ಲೆಲ್ಲ ಕುಡಿಯುತ್ತೆ.
ಅದು ಮಿಷನ್ ಕಡ್ಡಿ ಇದೆಯಲ್ಲ, ಹಿಂಗೆ ಬಿಟ್ಕೊಂಡು.
ಮದ್ದಿಗೆ ಬಿಡಬಾರ್ದು.
ಮದ್ದಿಗೆ ಬಿಡಬಾರ್ದು ಸರ್.
ಬಡ್ಡಿಗೆ ಬಿಡಬೇಕು.
ಬಡ್ಡೆಗೆ ಬಿಡ್ಬೇಕಾ?
ಹಿಂಗ್ ಬಿಡ್ಬೇಕು ಹಿಂಗೆ. ನೀವು ಇಲ್ಲಿಗೆ ಬಿಟ್ರೆ ಏನಾಗುತ್ತೆ, ಹಿಂಗ್ ಹೋಗುತ್ತೆ.
ಅದು ಸಿಗಲ್ಲ ಗಿಡಕ್ಕೆ.
ಸುತ್ತ ಬಿಡ್ಬೇಕು.
ಟ್ರೆಂಚಿಂಗ್ ಯಾವತ್ತೂ ಹಂಗೆ ಕೊಡಬೇಕು. ನಾವು ಬಂದು ನೋಡಿದ್ವಿ ಸಿಗಾನ, ಏನು ಕಾಣಿಸ್ತಿಲ್ಲ ಇಲ್ಲ, ಏನು ಇರಲಿಲ್ಲ.
ಆಗಿತ್ತಲ್ಲ ಅದು.
ಬಿಡಿ, ಅದು ಬಾಳ ಬಿಸಿಲೇಟ್ ತಿಂದಿರೋದು ಬಾಡ್ಕೊಳ್ಳಿ.
ಅದೇ ಗೊಬ್ಬರ ಕೊಟ್ಟವಲ್ಲ, ಇಲ್ಲ ಸಾಯೋದೇನೋ ನಿಂತ ಇತ್ತು.
ಮೊಳಕೆ ಬತ್ತಿರೋ ಮೊಳಕೆ ಹೆಂಗ್ ಬತ್ತಾಯ್ತು ಮಾಸ್ಟ್ರೆ ಹೇಳ್ ಅದನ್ನ.
ಅದೆಲ್ಲ ಚೆನ್ನಾಗಿ ಬರ್ತಿದೆ.
ಹಾಂ, ಅದನ್ನ ಡೆವಲಪ್ಮೆಂಟ್ ಮಾಡ್ಕೊಂಡು ನಿಲ್ಲಿಸ್ಕೋಬೇಕು ನೀವು ಶುಂಠಿ. 16 ಲಕ್ಷ ಬಂಡವಾಳ ಹಾಕ್ಬಿಟ್ಟು ಕೀಳ್ತೀನಿ ನಿಂತಿರಲ್ಲ, ಮನ್ಸಾರು ಹೆಂಗ್ ಬತ್ತಿತ್ತು ಅಂತಾರ.
ಬೇಜಾರಾಗ್ಬಿಟ್ಟು 3 ದಿನ ಹೊಲಕ್ಕೆ ಜಮೀನು ಬರಲಿಲ್ಲ, 4-5 ದಿನ. ಅವತ್ತಿಗೆ ಹೋಯ್ತು ಕಣ ಅನ್ಕೊಂಡಿದ್ದೆ.
ಎಲ್ಲ ಶುಂಠಿ ಎಲ್ಲ ತಂದು ನೆಟ್ಟಿರೋದು.
ಎಲ್ಲ ಬಂಡವಾಳ ಕಣೋ, 16 ಲಕ್ಷ ಬಂಡವಾಳ ಹಾಕಿರೋದು.
ಇದು 16 ಲಕ್ಷ, 15 ಲಕ್ಷ ಎಲ್ಲ ಫುಲ್ ಬಂಡವಾಳ ಹಾಕಿರೋದು. ಈಗ
ಇದು ಬೇರೆಯವ್ರ ಜಮೀನು, ಸ್ವಂತ ಜಮೀನ ಮಾಸ್ಟ್ರೆ?
ಈಗ ಅಲ್ಲಿ ಸುಮಾರು ಖರ್ಚು ಕಳೆದು ಪಳೆದು ಎಲ್ಲ ಹೊಡಿಕೆ ಹೋಗಿ 32,000 ಕೊಪ್ಸಿದ್ದೀನಿ. ಪೂರ್ತಿ ಮೊನ್ನೆ ತೆಗೆದು ಸೈಡು.
ಆರಾಮಾಗಿ ಹೋಗಿ ಕೊಡ್ಬೋದು. 16,000 ಎಕರೆ ಕೇಳ್ತಾರೆ ನಾವಿರತ್ತ ಬೇರೆ ಕಮಲಾಪುರದಲ್ಲಿ.
ಏನಿಲ್ಲ, 61,000 ಮಿಷಿನ್ ಬರುತ್ತೆ ಕಣ.
ಮಿಷಿನ್ ಬಂದಿದೆ ಅಂತಿಲ್ಲ ಈಗ?
ಹ್ಞೂ ಸರ್, 61,000.
ಎಷ್ಟು ಸಾವಿರ ಅದನ್ನು?
61,000 ಮಿಷಿನ್.
ಅದು ಹಾಕೊಂಡು ನೀವು
ಅದು ಹಾಕೊಂಡು ನಿಮಗೆ ಬೇಕಾದಂಗೆ ಹೊಡ್ಕೋಬೋದು.
ಅದು ಒಂದು ಎಕರೆ ಒಂದು ಎಷ್ಟು ಗಂಟೆ ಹೊಡಿಬೋದು?
ಏನು 2 ಅವರಿಗೆ ಹೊಡೆದಾಕುತ್ತೆ.
ಹಾಕ್ಬಿಡ್ಬೋದು. ಪೆಟ್ರೋಲ್ ಒಂದು ಎಷ್ಟು ಬೇಕಾಗುತ್ತೆ?
ಏನು ಗಂಟೆಗೆ 1 ಲೀಟ್ರ್ ಕುಡಿಯುತ್ತೆ ಅಷ್ಟೇ.
ನಾವು ತಗೊಳ್ಳೋಣ ಅಂತ ನೋಡ್ದೆ ಅದನ್ನ. ಈಗ ಸದ್ಯಕ್ಕೆ ಅರ್ಜೆಂಟ್ಗೆ ತರೋದು ಹೆಂಗೆ ಅನ್ಬಿಟ್ಟು ಸುಮ್ಮನೆ.
ಅಂದರೆ ನಿಮ್ದು
35,000 ಕೊಡ್ಬೇಕಲ್ವಾ?
ಎರಡು ಸತಿ ಮುಗ್ದೋ ಇರೋದಲ್ಲ ನಿಮ್ಮ ಬಂಡವಾಳ.
ಸರ್, ಮಣ್ಣಾಕಿ ಸೈಡ್ ಕಟ್ಟಕ್ಕೆ ಎರಡಕ್ಕೂ ಆಗುತ್ತಾ?
ಹ್ಞೂ.
ಎರಡಕ್ಕೂ ಆಗುತ್ತೆ.
ಸೈಡ್ ಹೆಂಗ್ ಕಟ್ಟಂಗಿಲ್ಲ, ತಳ್ಳಗ್ ಮಣ್ಣು ಬೀಳುತ್ತೆ.
ಅದು ಅದರಲ್ಲೇ ಬೀಳುತ್ತೆ.
ಹ್ಞೂ.
ಅದೇ ಏರಾಕಳಲ್ಲ.
ಹ್ಞೂ.
ಈಗ ನೆಕ್ಸ್ಟ್ ಹತ್ರ ಹೊಡಿಬೋದು ನಾವು?
ಹ್ಞೂ, ಹೊಡಿಬೋದು.
ಎಲ್ಲಿದು ಇದು ಕಂಪ್ನಿ ಅದು?
ಕಂಪನಿ ಏನಿಲ್ಲ, ಎಲ್ಲ ಕಡೆನೂ ಸಿಗುತ್ತೆ ರೋಟ್ರು.
ಶೋರೂಮ್ಗಳಲ್ಲಿ?
ಹ್ಞೂ.
ಮೈಸೂರು ಸಿಗುತ್ತಾ?
ಓ, ಎಲ್ಲ ತಲೂ ಸಿಗುತ್ತೆ, ಹುಣಸೂರಲ್ಲಿ ಸಿಗುತ್ತೆ.
ಹ್ಞೂ ಹ್ಞೂ.
ಎಲ್ಲ ತಲೂ ಅದೇ ಪ್ರೈಸ್ ಕಣ. ನೋಡು, ಈ ಕಡೆ ಕೆಳಗಡೆದು ಏನು ಕಾಣಿಸ್ತಿರಲಿಲ್ಲ.
ಇಲ್ಲೇ ಹೆಂಗ್ ಕಾಣ್ತಿದೆ? ಹಸ್ರಾಗಿ ಚೆನ್ನಾಗಿ ಕಾಣ್ತಿದೆ ಈ ಕಡೆನೆ.
ಏನೇನು ಕಾಣಿಸ್ತಿರಲಿಲ್ಲ ಕಣೋ. ನನಗೆ ಗೊತ್ತಿದ್ದಂಗೆ ಒಂದು ದಿವಸ ಟ್ರಯಲ್ ನೋಡೋಣ ಅಂತ 3 ದಿನ 4ನೇ ದಿನ ಟೈಮ್ ತಗೊಂಡಿದ್ದು ಇವ್ರ ಹತ್ರ. ಅದು ಕೊಟ್ಟಿದ್ದಕ್ಕೆ ರೆಸ್ಪಾನ್ಸ್ ಮಾಡ್ತಿದ್ದಂಗೆ ಎತ್ಕೊಂಬಿಟ್ಟು ನೋಡಿಲ್ಲಿ.
ಒಳ್ಳೆ ಔಷಧಿ ಸರ್ ಅದು. ನಾವು ಇಲ್ಲಿವರೆಗೆ ಅದು ಗೊತ್ತೇ ಇಲ್ಲ ಆ ಥರ ಇದೆ ಅಂತ.
ಆ ಥರ ಇದೆ ಅಂತಂದ್ರೆ ಎಲ್ಲದಕ್ಕೂ
ಅಂದ್ರೆ ನಾವು ಇದು ಸಾಗರಿಕ ಹೊಡೆದಲ್ಲ, ಅವು ಸಾಯಂಕಾಲ ಮಳೆ ಆಗ್ಬಿಡ್ತು.
ಹ್ಞೂ. ಇಲ್ಲಿ ಬನ್ನಿ.
ಅವತ್ತೊಂದಿನ ಮಳೆ ತಪ್ಪಕ್ಕಾಗಿತ್ತು.
ಬಟ್ ಈ ಮಟ್ಟಕ್ಕೆ ಆಯ್ತಲ್ಲ.
ಸಾಗರಿಕ ಹೊಡೆದ ದಿನ ಔಷಧಿ ನೋಡ್ರೆ ಈ ಕಡೆ ನಿಂತ್ಕೊಂಡು ಏ ನನಗೆ ಕಣ್ಣೆಸ ಆದಂಗೆ ಆಗ್ತಿತ್ತು.
ಹ್ಞೂ. ಹ್ಞೂ.
ಶೈನ್ ಹಂಗೆ ತಳಗದ ಗಿಡ, ಸಾಯಂಕಾಲ ಮಳೆ ಹೋದ್ಬಿಡ್ತು. ಇನ್ನೂ ಚೆನ್ನಾಗಿ ಬರೋದು.
ಈಗ ಹೆಂಗೆ ಎದ್ದೈತೆ ಹಂಗೆ ಎತ್ಕೊಂಡು ಹೋಗ್ಬಿಡ್ಬೇಕು ಮಾಸ್ಟ್ರೆ.
ಎದ್ಬಿಡ್ತದಲ್ಲ ಈಗ.
ಹ್ಞೂ.
ಅದಕ್ಕೆ ಲೈಟ್ ಆಗಿರ್ಲಿ ಅಂದ್ಬಿಟ್ಟು ಒಂದು 19 19 ಗೊಬ್ಬರ ಕೊಟ್ಟ, ಶೀತ ಹೋಗ್ಲಿ ಅಂದ್ಬಿಟ್ಟು.
ಹ್ಞೂ. ನೋಡಪ್ಪ, ಇನ್ನೇನು ಬೇಕಪ್ಪ ಗಗನ?
ಈಗ ಹೆಂಗ ಅನ್ಸುತ್ತೆ ಸರ್ ನಿಮಗೆ?
ನನ್ನ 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 ಎಕ್ಸ್ಪೆಕ್ಟೇಷನ್ ಏನಿತ್ತು ಅಲ್ಲಿಗೆ ರೀಚ್ ಮಾಡಿಸಿದ್ದೀನಿ.
ಆಗಿದೆ ಈಗ.
ರೀಚ್ ಮಾಡಿದ್ದೀನಿ, ಮುಂದಕ್ಕೆ ರೀಚ್ ಮಾಡ್ಕೋಬೇಕು.
ರೀಚ್ ಮಾಡ್ಬೇಕು ಈಗ.
ಈಗ ಬೆಡ್ ಎಲ್ಲ ಕವರ್ ಆಗ್ಬೇಕು ನೋಡಿ, ಮೊಳಕೆಲ್ಲ ಬರ್ತೈತಿ.
ಹಾಂ, ಎಲ್ಲ ಬರ್ತಿದೆ.
ನೀವು ಕೀಳ್ತಿ ನಿಂತಿದ್ರಲ್ಲ ನೋಡಿ. ಹ್ಞೂ.
ನೋಡಿ ಹೆಂಗ್ ಬರ್ತಿದೆ ಮೊಳಕೆ.
ಹ್ಞೂ.
ಇಲ್ಲ, ಫುಲ್ ಕವರ್ ಆಗುತ್ತೆ ಅಂತ ನೀಡಿ ಎಲ್ಲ.
ಕವರ್ ಆತು, ಇನ್ನೊಂದೂವರೆ ತಿಂಗಳು ಟೈಮ್ ಕೊಡಿ ಅಷ್ಟೇ. ಎರಡು ಸ್ಪ್ರೇ ಡ್ರೆಂಚಿಂಗು. ಡ್ರೆಂಚಿಂಗ್ ಮಾತ್ರ ಹೇಳಿ ಟೈಮಿಗೆ ಕೊಟ್ಟರೆ ನಿಮ್ಮದು ಪಿಕಪ್ಪು. ಇಲ್ಲ ಅಂದರೆ ಟೈಮ್ ಮೀರಿದ್ರೆ ಹೂ ಬಂದರೆ ನೀವೇನು ಮಾಡಿದ್ರು ವೇಸ್ಟು. ಹೂ ಬರೋ ಹೊತ್ತಿಗೆ ಶುಂಠಿ ಹ್ಞೂ, ಶುಂಠಿ ನಿಲ್ಲಿಸ್ಕೋಬೇಕು ಆ ಮಟ್ಟಕ್ಕೆ.
ಎಲ್ಲ ಕೆಲಸ ಮುಗಿಸ್ಬಿಡ್ಬೇಕು. ಇಲ್ಲ, ಮಾಡೋಣ ಈಗ, ಯಾವ ಟೈಮ್ ಇದೆ.
ಹುಳ ಅಲ್ಲೊಂದು ಅಲ್ಲೊಂದು ಹುಳ ಹೊಡಿತೈತೆ. ಅದಕ್ಕೆ ಈಗ
ಸಾಗರಿಕ ಅದು ಹೊಡೆದ್ಮೇಲೆ ಹುಳ ನಿಂತೋಗ್ಬಿಡ್ತು.
ಹ್ಞೂ.
ನಾವು ಹುಳಿಗೆ ಬೇರೆ ಕೇಳಿದ್ನಲ್ಲ, ಆಮೇಲೆ ಹೊಡಿಬೇಕಾದ್ರೆ ಅನ್ಕೊಂಡೆ ಅದು ಗಮ್ಮಲ್ವೇ, ಹೊಟ್ಟೋಯ್ತು ಹುಳ ಎಲ್ಲ.
ಹ್ಞೂ. ಹ್ಞೂ.
ಈಗ ಏನಾದ್ರು ಬರ್ತಾ ಇರ್ಬೇಕು ಅಷ್ಟೇ.
ಏನೂ ಇಲ್ಲ, ಈಗ ಸ್ಪ್ರೇ ಕೂಡ ಕೇಳಿದ್ದೀನಲ್ಲ, ಅದರ ಜೊತೆ ಇನ್ನೊಂದು ಐಟಮ್ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡು ಕೊಟ್ಟರೆ ಯಾವುದೂ ಇರಲ್ಲ ಬರ್ರಿ, ರೋಗನೂ ಇರಲ್ಲ, ಹುಳನೂ ಇರಲ್ಲ. ಅಲ್ಲಲ್ಲಿ ಒಂಚೂರು ತರಗ್ಮಾರಿ ಐತೆ ನೋಡ್ರಿ, ಇದು ತರಗ್ಮಾರಿ ಇದು. ಅದು ಸ್ಟಾರ್ಟಿಂಗ್.
ಗೊಬ್ಬರ ಸೋಕಿರೋದಂತ ಇದೆಯಾ?
ಇಲ್ಲ ಇಲ್ಲ, ತರಗ್ಮಾರಿ.
ಹಿಂಗೆ ಹಾಕುವಾಗ ಮೇಲೆ ಬಿದ್ದಿದೆಯಲ್ಲ.
ಅಲ್ಲೆಲ್ಲ ಒಂದೇ ಒಂದು ಕೆಂಪು ಕೊಳೆ ಕಾಣಿಸ್ತೈತೆ. ನೀರು ಹೊರಡಿಸ್ಬೇಕು, ಇಲ್ಲಾಂದ್ರೆ ಕೆಂಪು ಕೊಳೆ.
ಮಾಡ್ತಾರಲ್ಲ ಅದಕ್ಕೇನೆ.
ನೋಡಿ ಇಲ್ಲಿ.
ಹಾಂ, ಅಲ್ಲಿ ನೀರು ನಿಂತ್ಬಿಟ್ಟಿದೆ, ಅದನ್ನೆಲ್ಲ ಈಗ ಬರಂಗ್ ಮಾಡಿ.
ಇದು ಹುಳ ಹೊಡೆದಿರೋದು ಇದು.
ಹುಳ ಹೊಡೆದಿರೋದು.
ಒಳಗಡೆ ಹುಳ ಹೊಡೆದಿರುತ್ತೆ.
ಮೊದಲೆಲ್ಲ ಸ್ಟಾರ್ಟಿಂಗ್ ನೀವು ಬರಕ್ ಮೊದಲು ಅದೇ ಅದೇ ಥರ ಹೊಡೆದು ಹೋಯ್ತಿದ್ದು.
ಇಲ್ಲೊಂದು ಕೆಂಪು ಕೊಳೆ ಸ್ಟಾರ್ಟ್ ಆಯ್ತು ನೋಡ್ರಿ. ಇದು ಬಡ್ಡೆ ಎತ್ಬಿಡಿ ಮಾಸ್ಟ್ರೆ. ಎತ್ತಿ ಕಾಪರ್ ಆಕ್ಸಿ ಕ್ಲೋರೈಡ್ ಹಾಕಿ, ಸುಣ್ಣ ಹಾಕಿ, ಬ್ಲೀಚಿಂಗ್ ಪೌಡ್ರ್ ಹಾಕಿ, ಪ್ಲಾಸ್ಟಿಕ್ ಕವರ್ ಮುಚ್ಬಿಡಿ. ಇದು ಪೂರ್ತಿ ಬಡ್ಡೆ ಎತ್ತಬೇಕಿದು ಪೂರ್ತಿ ಕೆಂಪು ಕೊಳೆ.
ಅದು ಕೊಳೆ ರೋಗ ಅದು.
ಕೆಂಪು ಕೊಳೆ.
ಅದಕ್ಕೇನು ಮಾಡಬೇಕು?
ಪೂರ್ತಿ ಬಡ್ಡೆ ಸಮೇತ ಎತ್ತಿ.
ಹಾಂ, ಅಗದಿ. ಹಾಂ.
ಮಣ್ಣು ಅಕ್ಕಪಕ್ಕ ಬೀಳಬಾರ್ದು. ಸರಿನಾ? ಕಾಪರ್ ಆಕ್ಸಿ ಕ್ಲೋರೈಡ್ ಅಂತ ಬರುತ್ತೆ. ಅದನ್ನೇ ಮಾಡಿ COCನ ಚೆನ್ನಾಗಿ ಡ್ರೆಂಚಿಂಗ್ ಮಾಡಿ, ಚೆನ್ನಾಗಿ ನೆನ್ಕಡಂಗೆ ಉಯ್ದ್ಬಿಟ್ಟು ಸುಣ್ಣ, ಬ್ಲೀಚಿಂಗ್ ಪೌಡ್ರ್ ಹಾಕಿ ಇಲ್ಲಿಂದ ಇಲ್ಲಿವರೆಗೂ ಕವರ್ ಮುಚ್ಬಿಡಿ. ಅಲ್ಲಿ ನೆನ್ಕೊಂಡಿದ್ದ ನೀರು ಬೇರೆ ಕಡೆಗೆ ಹೋಯ್ತು ಅಂದರೆ ಎಲ್ಲ ಅದಕ್ಕೂ ಇಡೀ ಬೆಡ್ ಬೆಡ್ಡೇ ಹೋಗುತ್ತೆ. ಒಂದರಿಂದ ಒಂದಕ್ಕೆ ಪಾಸ್ಔಟ್ ಆಗುತ್ತೆ ಅದು. ನೋಡಿ, ಇಲ್ಲೊಂದಿದೆ, ಅದನ್ನು ಅಷ್ಟೇ. ನೀರು ನಿಲ್ಲಿಸ್ಬೇಡಿ.
ಇವಾಗೆಲ್ಲ ಮಾಡ್ಬಿಡ್ತೀನಿ 2 ದಿನ.
ಮಣ್ಣು ಒಂಚೂರು ಚೆನ್ನಾಗಿ ಕೊಡೋಕೆ ಹೇಳಿ, ಲೈಟಾಗಿ ಕೊಡ್ತಾವ್ರು ಅವರು ದಡ. ಎಲ್ಲ ಕುಟ್ರು ಬಿದ್ದುಬಿಟ್ಟೈತೆ ಮೆಣಸಿನ ಗಿಡ.
ಮೆಣಸಿನ ಗಿಡಕ್ಕೆ ಇದು
ಅವತ್ತಾ ಇಲ್ಲಿಗೆ ಹಿಂಗೆ ಬಂದಿದ್ದೀವಿ ಗಾನ, ಹಿಂಗೆ ಬಂದಿದ್ದೀವಿ ಕುರ್ತಿ. ಹಿಂಗೆ ಬಂದು ನೋಡಿರೆ ಏನು ಕಾಣಿಸ್ತಿಲ್ಲ, ಶುಂಠಿ ಹೊಲಾನೇ ಇಲ್ಲ ಇಲ್ಲಿ.
ಫೋಟೋ ಇದೆಯಲ್ಲ ಇಲ್ಲಿ.
<laughs> ವಿಡಿಯೋನೇ ಐತಿ.
ನಾವು ಕಳಿಸ್ದಾಗ ನೀವು ಅಂದ್ರಲ್ಲ, ಸರ್ ಏನು ಕಾಣ್ತಾನೆ ಇಲ್ಲವಲ್ಲ ಅಲ್ಲಿ ಅಂತ.
ಏನ್ ನೀರಿಂದ ಪ್ರಾಬ್ಲಮ್ ಆಗಿತ್ತಾ?
ನೀರಿಂದಲ್ಲ, ಟೆಂಪ್ರೇಚರ್ ಹೈ ಆಗೈತೆ, ಇವ್ರಿಗೆ ಗೊತ್ತಿಲ್ಲ.
ಅದೇ ಬಿಸಿಲು ಬಿಸಿಲು.
ನೀರು ಕಮ್ಮಿ ಆಯಿತು, ನೀರೆಲ್ಲ ನಿಂತೋಯ್ದ್ವಂತಿ.
ಟೆಂಪ್ರೇಚರ್ ಹಂಗೆ ಹೊಡಿತಲ್ಲ ಈ ಸಲ.
ಟೆಂಪ್ರೇಚರ್.
ಈಗ ಎಲ್ಲಾರ್ಗು ಏನು ಹೋಗ್ತಿತ್ತು ಶುಂಠಿ ಉಳ್ಕೊಂಬಿಡ್ತಲ್ಲ ಇವ್ರದ್ದು.
ಹಾಗೆ ಅಂತಿರೋದು.
ಕಿತ್ಕೊಟ್ಟಿದ್ರೆ ಎಷ್ಟು ಲಾಸ್ ಆಗಿರೋದು, ಏನೊಂದು 2 ಲಕ್ಷನೂ ಆಗ್ತಿರ್ಲಿಲ್ಲ ಶುಂಠಿ.
ಅವಾಗ ಅದು ಕೀಳ್ಸನು ಹಂಗೆ ಬಿಟ್ಬಿಡೋ ಬಿಡಿ ನಾವು.
ಓ, ಈ ವರ್ಷ ಭಾರಿ ಕಷ್ಟ ಐತಿ ರೈತರುಗಳ್ದು. ಈ ನೆನ್ನೆ ಒಂದು ಫೋನ್ ಬಂದಿತ್ತು KR ಪೇಟೆದು, ಏನು ಮಾಡಿರೋ ಎದಾಳ್ತಿಲ್ಲ ಒಂದು ಶುಂಠಿ, 10 ಲಕ್ಷ ಸಾಲ ಮಾಡಿ ಹಾಕ್ಬಿಟ್ಟಿದ್ದೀನಿ ಸರ್ 3 ಎಕರೆಗೆ ಅಂತಾನೆ ಪಾಪ ರೈತರು.
ಅಷ್ಟನೇ ನೋಡಲ್ಲಿ, ಅಷ್ಟನೇ ಬಂದ್ಬಿಟ್ಟಿದೆ.
ಅದು ಬಿಡು.
ಕೊಡಿ.
ಅವ್ರದ್ದಕ್ಕೊಂದಕ್ಕೂ ಬರ್ಬೇಕು ನೋಡಿ. ಇಲ್ಲೊಂದು ಅಷ್ಟೇ, ಇದು ಎತ್ಬೇಕಿದು. ಬಡ್ಡೆ ಪೂರ್ತಿ ಎತ್ಬಿಡಿ. ಇದು ಇದು
ಗೊಬ್ಬರಕ್ಕಾಗಿದೆ.
ಗೊಬ್ಬರಕ್ಕಲ್ಲ, ಇದು ಕೆಂಪುಕೊಳೆ. ಇಲ್ಲಿ ಬಡ್ಡೆ ಇಲ್ಲಿ ಕಪ್ಪಕಾಗಿರುತ್ತೆ ನೋಡಿ, ಕಾಣಿಸ್ತಿತಾ? ಬಿಡು, ತಗೋಬೇಡ. ಒಟ್ನಾಗ ಈಗ ನಿಮ್ಮದು ಹೆಂಗೆ ಅಂದರೆ ಒಳಗಡೆ ಮೂರು ವೆರೈಟಿ.
ಹಾಂ, ಮೂರು ವೆರೈಟಿ ಅವು ಉಟ್ಬಿಡ್ತು.
ಹ್ಞೂ ಹ್ಞೂ ಈಗ ನೋಡಿ, ಇದೆಲ್ಲ ಇವತ್ತು ಹುಟ್ತಾ ಐತೆ, ಈಗ ಹುಟ್ತಾ ಐತೆ ಅಂತ ಅನ್ಕೋಬೇಕು.
ಪಿಂಚೆಲ್ಲ ಹೋಗುತ್ತಲ್ವಾ ಇದು ಪಿಂಚಿಂಗ್ಗೆ?
ಡ್ರೆಂಚಿಂಗು ಸ್ಪ್ರೇ ಕೊಟ್ಟ ಮೇಲೆ ಎಲ್ಲ ಹೋಗ್ಬಿಡುತ್ತೆ, ಏನಿಲ್ಲ. ನೋಡಿ, ಬರ್ತಿರೋ ಮೊಳಕೆ ನಮಗೆ ಏನು ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡಿದ್ದೀವಿ ಅದನ್ನ ಎತ್ಕೊಂಡು ಹೋಗ್ಬೇಕಷ್ಟೆ.
ಈಗ ಬರ್ತಾರ ಮೊಳಕೆ. ಸುಮಾರು ಬರ್ತಾ ಇದ್ದೀವಿ ನಾನು.
ಹ್ಞೂ, ಆ್ಯಕ್ಚುಲಿ ನಿಮ್ಮದು ರ್ಯಾಪಿಡ್ ಗ್ರೋತ್ ಸ್ಟೇಜ್ ಇದು. ಶುಂಠಿ ಪೂರ್ತಿ ಹೊಡ್ತಾ ತಾಣ ಟೈಮ್ ಇದು. ಬಟ್ ಆದ್ರೆ ಈಗ ಏನಂದರೆ ನೀವು 1.5 ತಿಂಗಳು ಲೆಸ್ ಮಾಡ್ಕೊಬೇಕು ಶುಂಠಿ.
ಲೆಸ್ ಮಾಡ್ಕೋಬೇಕು. ಈಗ ಹಾಕ್ತೀವಿ ನಾವು, 1.5 ತಿಂಗಳು ಲೇಟಾಗಿ ಹಾಕ್ಕೊಂತ.
ಹ್ಞೂ, ಹಂಗೆ ಹಾಕ್ಕೊಂಡು ಡೆವಲಪ್ಮೆಂಟ್ ಮಾಡ್ಕೋಬೇಕಷ್ಟೆ. ಒಟ್ಟಾಗಿ ಸ್ಪಾಟಿಗೆ ಬಂದಿದ್ದು ಏನಾರು ಯೂಸ್ ಆಯ್ತಾ ನಾನು?
ತುಂಬ ಯೂಸ್ ಆಗಿದೆ ಈಗ ನಮಗೆ.
ಈಗ 16 ಲಕ್ಷ ತಣ್ಣೀರು ಬಟ್ಟೆ, ತಣ್ಣೀರು ಬಟ್ಟೆ ಹಾಕ್ಯಂಡು ಕುತ್ಕೋಬೇಕಾಯ್ತು ಅಷ್ಟು.
ಆಗಿತ್ತು. ಏನಿಲ್ಲ, ಹೋಯ್ತು. ಯೋಚನೆ ಮಾಡ್ತಾ ಇದ್ದೆ ನಾನು. ಒಂದು ಮಾರ್ಗದರ್ಶನ ಅಂತ. ಇಲ್ಲಿ ಆ ರೂಟಲ್ಲೇ ಬಂದಿದ್ದೀವಿ ನಾವು. ಈಗ ನಾವೇನು ನೀವು ಕೇಳಿದ್ರೆ ಏನು ಮಾಡೇ ಇಲ್ವಲ್ಲ.
ಕಳೆ ಎತ್ತಿಸ್ಬಿಡಿ, ಮಧ್ಯದಲ್ಲಿ ಇರೋದೆಲ್ಲ.
ಫಿನಿಶಿಂಗ್ ಮಾಡ್ಬಿಡ್ತೀವಿ ಫಸ್ಟು, ಕಳೆ ಎತ್ತೋದು.
ಬಾಗನ ಇಲ್ಲ ಅಯ್ಯೋ.
ಬರುತ್ತೆ ಬನ್ನಿ. ನಾವೇನೇನು ಮಾಡ್ಬೇಕಾ ಮಾಡಬೇಕು.
ಇವರು ಕೆಲಸ ಮಾಡೋದಕ್ಕೆ ಚೆನ್ನಾಗಿ ಕಾಣ್ತಾವಲ್ಲ ಮೊಳೆಗಳು. ಏನು ತಪ್ಪೇ ಆಗಲ್ಲ ಬಿಡಿ. ನಾವು ಫಸ್ಟ್ ದಿನ ಏನೋ ಅನ್ಕೊಂಡಿದ್ದು ಇಲ್ಲ, ಇದೆ ಎಲ್ಲ ಬರ್ತದೆ.
ನೀವು ಒಂದು 2 ತಿಂಗಳು ಶುಂಠಿ ಲೇಟಾಗಿ
ಲೇಟಾಗಿ ಹಾಕ್ಬೇಕಾಗಿತ್ತು.
ಅಲ್ಲ, ಹಂಗೆ ಅನ್ಕೋಬೇಕು ಇವಾಗ.
ಈಗ ಹಂಗೆ ಅನ್ಕೋಬೇಕು.
ಲೇಟ್ ಆಯ್ತು ಹಾಕಿದ್ದು ಅನ್ಕೋಬೇಕು.
ಮೊಳಕೆ ಮುಚ್ಚಬೇಡಿ ಇನ್ನಿ ಕಣ ಕಣ. ಗೊಬ್ಬರ ಅದು, ಅದು ಗೊಬ್ಬರ. ಒಂದೇ ಸತಿ ಎಲೆ ಪೂರ್ತಿ ಒಣಗೈತಲ್ಲ.
ಇಲ್ಲ, ಇದು ಪೂರ್ತಿ ಹಿಂಗೆ ಆಗ್ಬಿಟ್ಟಿತ್ತು. ಹುಡುಗರ ಕೈಲಿ ಹಾಕ್ಸ್ಬಿಟ್ವಲ್ಲ.
ಸರಿ ಮಾಸ್ಟ್ರೇ, ರೈತ ಬಂದವರಿಗೆ, ಸುತ್ತಮುತ್ತ ಇರೋಂಥವ್ರಿಗೆ, ನನ್ನ ವ್ಯೂವರ್ಸ್ಗಳಿಗೆಲ್ಲ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ? ಹೇಳ್ಬಿಡಿ ಒಂದ್ ಮಾತು, ಮುಗ್ಸೋಣ ವಿಡಿಯೋ.
ಒಳ್ಳೆ ಸಲಹೆಗಳು ಕೊಡ್ತಾ ಇದ್ದೀರಾ. ನಿಮ್ಮಿಂದ ನಮ್ಮ ಶುಂಠಿ ಉಳ್ಕತ್ತು ಹೇಳ್ಬೇಕಂದ್ರೆ. ನಾವು ಸುಮ್ಮನೆ ಅವ್ರು ಹಿಂಗೆ ಹೇಳ್ತಾರೆ, ಇವ್ರು ಹಿಂಗೆ ಹೇಳ್ತಾರೆ, ಏನೋ ಕಾಟಾಚಾರ ಕೇಳ್ತಾರೆ ಅನ್ನೋದಿಲ್ಲ. ಇದರಿಂದ ನಮಗೆ ಒಂದು ಗ್ಯಾರಂಟಿ ಆಯಿತು. ಯಾವುದೇ ರೀತಿಲಿ ನಾವು ಈಗ ನಿಮ್ಮ ಪ್ರಕಾರನೇ ಬಂದಾಗೆ ನಮ್ಮ ಶುಂಠಿ ಉಳ್ಕತ್ತು ಅಂತ ಹೇಳ್ಬೇಕು ಈಗ. ಇನ್ನು ಯಾವ ರೀತಿ ಕೆಲವರು ಹಂಗೆ ಬಂದು ಹೇಳ್ತಾರೆ, ಹಿಂಗೆ ಬಂದು ಹೇಳ್ತಾರೆ, ಮೋಸ ಮಾಡ್ತಾರೆ, ಯಾವುದೋ ಔಷಧಿ ಕೊಡ್ತಾರೆ, ಏನೋ ಕೊಡ್ತಾರೆ, ಅದೆಲ್ಲ ಸುಳ್ಳು. ನಾವು ನಂಬದ ಮೇಲೆ ಒಂದು ಗುರು ಅಂತ ಯಾರನ್ನೇ ಆಗಲಿ, ಒಂದು ಕಲ್ಲಾಗಲಿ ದೇವರು ಒಂದು ನಂಬದ ಮೇಲೆ ಆ ರೀತಿನೇ ನಾವು ನಂಬ್ಕೊಂಡೆ ಈಗ ಅದೇ ರೀತಿ ನಮ್ಮ ಶುಂಠಿನೂ ಬರ್ತಾ ಇದೆ. ತೊಂದರೆ ಇಲ್ಲ, ಭಯ ಇಲ್ಲ ನಮಗೆ, ಬರುತ್ತೆ ನಮಗೆ ಹೋಪಿದೆ.
ಸರಿ ಸರಿ ಮಾಸ್ಟ್ರೆ, ಬರಲಾ?
ಹಾಂ.